जय गणेश जय गणेश जय गणेश देवा।
जय गणेश जय गणेश जय गणेश देवा।
माता जाकी पार्वती पिता महादेवा।
माता जाकी पार्वती पिता महादेवा।
जय गणेश जय गणेश जय गणेश देवा।
जय गणेश जय गणेश जय गणेश देवा।
माता जाकी पार्वती पिता महादेवा।
माता जाकी पार्वती पिता महादेवा।
एकदंत दयावंत चार भुजाधारी।
एकदंत दयावंत चार भुजाधारी।
माथे पर तिलक सोहे मूस की सवारी।
माथे पर तिलक सोहे मूस की सवारी।
एकदंत दयावंत चार भुजाधारी।
एकदंत दयावंत चार भुजाधारी।
माथे पर तिलक सोहे मूस की सवारी।
माथे पर तिलक सोहे मूस की सवारी।
पान चढ़े फूल चढ़े और चढ़े मेवा।
पान चढ़े फूल चढ़े और चढ़े मेवा।
लडुअन का भोग लगे संत करे सेवा।
लडुअन का भोग लगे संत करे सेवा।
जय गणेश जय गणेश जय गणेश देवा।
जय गणेश जय गणेश जय गणेश देवा।
माता जाकी पार्वती पिता महादेवा।
माता जाकी पार्वती पिता महादेवा।
अंधे को आँख देत कोढ़िन को काया।
अंधे को आँख देत कोढ़िन को काया।
बांझन को पुत्र देत निर्धन को माया।
बांझन को पुत्र देत निर्धन को माया।
अंधे को आँख देत कोढ़िन को काया।
अंधे को आँख देत कोढ़िन को काया।
बांझन को पुत्र देत निर्धन को माया।
बांझन को पुत्र देत निर्धन को माया।
सूर श्याम शरण आए सफल कीजै सेवा।
सूर श्याम शरण आए सफल कीजै सेवा।
माता जाकी पार्वती पिता महादेवा।
माता जाकी पार्वती पिता महादेवा।
जय गणेश जय गणेश जय गणेश देवा।
जय गणेश जय गणेश जय गणेश देवा।
माता जाकी पार्वती पिता महादेवा।
माता जाकी पार्वती पिता महादेवा। जय गणेश जय गणेश जय गणेश देवा। माता जाकी पार्वती पिता महादेवा। माता जाकी पार्वती पिता महादेवा. माता जाकी पार्वती पिता महादेवा.
ಮಂಗಳಮೂರ್ತಿ ಗಣಪತಿ ಬಪ್ಪ ಗಣೇಶ್ ಗಣೇಶ್. ಅನು ಸರಿ ಅಲ್ಲೇ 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 ಮೂಲೆ. ಕಟ್ ಮಾಡ್ಬಿಡ ಕಾರ್ತಿಕ್ ಅದನ್ನ. ಈಗ ಎಷ್ಟು ನಿಮಿಷ?
5 ನಿಮಿಷ 16 ಸೆಕೆಂಡ್.
ಸಾಕಿನ ಸಾಕಿನ ಬಂದ್ ಮೂರ್ತಿ ಗಣಪತಿ ಬಪ್ಪ. ಶ್ರೀ ವಿಘ್ನ ವಿನಾಯಕ ಗಣೇಶನನ್ನ ಮನದಲ್ಲಿ ನೆನೆಯುತ್ತಾ, ಪಾದಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳುತ್ತಾ, ಸ್ವಾಮಿಗಳು ಬರುಮಟ ಒಂದಿಟ್ಟು ಗಣಪತಿ ಬಗ್ಗೆ ತಿಳ್ಕೊನು ಬೇಡ? ನಿಮಗೂ ಗೊತ್ತಿದ್ರೆ ನೀವು ಹೇಳಿ. ಓಕೆ. ಪಾರ್ವತಿ ಯಾವಾಗಲೂ ಏನಂತಂದ್ರೆ ತನ್ಮಯಳಾಗಿ ಇರ್ತಿದ್ಲು, ಶಾಂತತೆಯಿಂದ ಇರ್ತಿದ್ಲು, ತಪಸ್ ಮಾಡ್ತಾ ಇರ್ತಿದ್ಲು. ಆದ್ರೆ ಶಿವ ಏನು ಮಾಡ್ತಿದ್ದಂದ್ರೆ ತನ್ನ ಕೆಲಸ ಕಾರ್ಯದ ನಿಮಿತ್ತವಾಗಿ ಏನಂತಂದ್ರೆ ಹೊರಗಡೆ ಹೋಗ್ತಿದ್ದ. ಹಿಂಗೆ ಒಂದ್ಸಾರಿ ಹೊರಗಡೆ ಹೋದಾಗ ಪಾರ್ವತಿ ಏನಂತಂದ್ರೆ ತನ್ಮಯಳಾಗಿರ್ತಾಳ. ಸೊ ನಂತರದಲ್ಲಿ ಆಕಿಗೆ ಸ್ನಾನ ಮಾಡ್ಬೇಕಂತ ಅನಿಸ್ತದೆ. ಅನಿಸಿದಾಗ ಸೊ ಅಲ್ಲಿ ಒಬ್ರು ಯಾರಾದ್ರೂ ಕಾವಲ್ಗಾರ ಬೇಕಲ್ಲ, ಹೆಂಗೆ ಮಾಡೋದು ಅಂತ ವಿಚಾರ ಮಾಡಿ ಎರಡು ಥರನಾದಂಥ ಅಹಿತ್ಯಗಳು ಅದಾವ. ಒಂದು ಏನಂತಂದ್ರೆ ಮಣ್ಣಿನಿಂದ ಒಂದು ಮೂರ್ತಿಯನ್ನು ಮಾಡ್ತಾಳ ಅಂತ ಐತಿ, ಇನ್ನೊಂದು ಅರಿಶಿನದಿಂದ. ಅರಿಶಿನದಿಂದ ಒಂದು ಮೂರ್ತಿಯನ್ನ ಪಾರ್ವತಿ ದೇವಿ ಏನ್ ಮಾಡ್ತಾಳೆ ಅಂದ್ರೆ ಮಾಡ್ತಾಳೆ. ಮಾಡಿದ್ಮೇಲೆ ಇನ್ನು ಆ ಮೂರ್ತಿಗೆ ಏನು ಕೊಡ್ತಾಳೆ ಅಂದ್ರೆ ದೇವಿ ಜೀವ ಕೊಡ್ತಾಳೆ. ಏನು ಕೊಡ್ತಾಳೆ? ಜೀವ. ಜೀವ ಕೊಟ್ಮೇಲೆ ಸೊ ಅದು ಮಗು ಅಮ್ಮ ಅಂತ ಕರಿತೈತಿ. ನೋಡು ಮಗು, ನಾನು ಸ್ನಾನ ಮಾಡ್ಕೊಂಡ್ ಬರ್ತಾನೋ, ಅಲ್ಲಿವರೆಗೆ ನೀ ಏನು ಮಾಡಬೇಕು? ಈ ಬಾಗಲವನ್ನ ಕಾಯ್ಬೇಕು ಅಂತ ದೇವಿ ಏನ್ ಮಾಡ್ತಾಳೆ ಅಂದ್ರೆ ಸ್ನಾನಕ್ಕೆ ಹೋಗ್ತಾಳೆ. ಹೊರಗಡೆ ಹೋದಂಥ ಪರಮಶಿವ ಏನ್ ಮಾಡ್ತಾನಂದ್ರ ಕೈಲಾಸಕ್ಕೆ ಬರ್ತಾನೆ. ಬಂದಾಗ ಅಲ್ಲಿ ಬಾಗಲಲ್ಲಿ ಪುಟ್ಟ ಬಾಲಕ ಇರ್ತಾನೆ. ಪುಟ್ಟ ಬಾಲಕ ಏನಂತಾನ, ಯಾರು ನೀವು? ಅವಾಗ ಶಿವ ಏನಂತ, ನನ್ನನ್ನು ಯಾರು ನೀ ಅಂತ ಕೇಳಕತ್ತಿ, ನಾನು ಪರಮಶಿವ, ಕೈಲಾಸನಾಥ, ಪಾರ್ವತಿಯ ಪತಿದೇವರು. ನೀವು ಯಾರೋ ಗೊತ್ತಿಲ್ಲ, ನಮ್ಮ ಮಾತೆ ಹೇಳಿದಳು. ಏನಂತ ಹೇಳಿದಳು ಅಂದ್ರೆ ಯಾರನ್ನೂ ಒಳಗ ಬಿಡಬೇಡ. ಸೊ ಬಿಡಂಗಿಲ್ಲ. ಶಿವ ಏನಂತಂದ್ರೆ ಮೊದಲಿಗೆ ತಿಳಿಸಿ ಹೇಳ್ತಾನೆ, ಆದ್ರೆ ಬಾಲಕ ಒಪ್ಪೋದಿಲ್ಲ. ತುಂಬ ಉಗ್ರನಾದಂಥ ಶಿವ ಏನು ಮಾಡ್ತಾನಂದ್ರೆ ಆ ಬಾಲಕನ ಒಂದು ಶಿರವನ್ನು ಏನು ಮಾಡ್ತಾನ, ಸೊ ಎಲ್ಲೋ ದೂರ ಹೋಗಿ ಬರ್ತದೆ. ನಂತರದಲ್ಲಿ ಸ್ನಾನ ಮುಗಿಸಿಕೊಂಡು ಬಂದಂಥ ತಾಯಿ ಸೊ ಅಲ್ಲಿ ಸನ್ನಿವೇಶ ನೋಡ್ತಾಳೆ. ರಕ್ತ ಸಿಕ್ತವಾಗಿರ್ತಕ್ಕಂಥ ತನ್ನ ಮಗನನ್ನು ನೋಡ್ತಾರೆ ಏನಂದ್ರೆ ಬಹಳ ದುಃಖ ಬರ್ತದೆ. ಉಗ್ರ ರೂಪಿಯಾಗಿಬಿಡ್ತಾಳೆ. ನಾ ಇಡೀ ಬ್ರಹ್ಮಾಂಡವನ್ನು ಏನು ಮಾಡಿಬಿಡ್ತಾನಂದ್ರೆ ನಾಶ ಮಾಡ್ತಾನೆ ಅಂತ. ಅವ ಬ್ರಹ್ಮ, ವಿಷ್ಣು ಎಲ್ಲರೂ ಓಡಿ ಬರ್ತಾರೆ. ಎಲ್ಲರೂ ಓಡಿ ಬಂದು ದೇವಾನು ದೇವತೆಗಳು ಆಕೆಯನ್ನು ಸಮಾಧಾನ ಮಾಡಕ್ಕೆ ಹೋಗ್ತಾರೆ. ಆದ್ರೆ ಆ ದೇವಿ ಒಟ್ಟ ಉಗ್ರ ರೂಪವನ್ನು ತಾಳ್ಬಿಟ್ಟಿರ್ತಾರೆ.
ಬರ್ರಿ ಸರ್, ಪೂಜೆ ಮಾಡಿ ಹೋಗುವಂತ. ಹಾಂ, ಬರ್ರಿ.
ನನ್ನ ಮಗನಿಗೆ ಏನಂತಂದ್ರೆ ಮರು ಜನ್ಮ ಬಂದ್ರೆ ಮಾತ್ರ ನಾನು ಶಾಂತಳಕ್ಕನು ಈ ಬ್ರಹ್ಮಾಂಡವನ್ನು ಉಳಿಸ್ತೀನಿ ಅಂತ. ಅವಾಗ ಹರಿಹರರು ಏನು ಮಾಡ್ತಾರಂದ್ರೆ ಅಲ್ಲಿರ್ತಕ್ಕಂಥ ಸೇವಕರನ್ನ ಕರೆದ್ಕರ ದಕ್ಷಿಣದ ದಿಕ್ಕಿಗೆ ತಲೆ ಮಾಡಿ ಮಲಗಿರ್ತಕ್ಕಂಥ ಯಾವುದಾದ್ರೂ ಪ್ರಾಣಿಯವಂತ ರುಂಡವನ್ನು ತೆಗೆದುಕೊಂಡು ಬರ್ರಿ ಅಂತ ಹೇಳ್ತಾರೆ. ಸೊ ಅವಾಗ ಅವರು ದಟ್ಟ ಕಾಡಿನಲ್ಲಿ ಹೋದಾಗ ಒಂದು ಆನೆಯ ಮರಿ, ಏನು ಒಂದು ಆನೆಯ ಮರಿ ಏನಂತಂದ್ರೆ ಮಲ್ಕೊಂಡಿರ್ತದೆ. ಸೊ ಅದರ ಒಂದು ಶಿರವನ್ನು ತಂದು ಕೆರೆ ಏನಂತಂದ್ರೆ ಬಾಲಕ ಗಣೇಶನಿಗೆ ಏನು ಮಾಡ್ತಾರಂದ್ರೆ ಜೋಡಿಸ್ತಾರೆ. ಅವಾಗ ಪಾರ್ವತಿ ಇನ್ನೊಂದು ಕಂಡೀಷನ್ ಮಾಡ್ತಾರೆ. ಏನಂತಂದ್ರೆ ಯಾಕಂದ್ರೆ ಆನೆಯ ಒಂದು ಶಿರವನ್ನು ಜೋಡಿಸುವಾಗ ನೋಡ್ರಿ, ಬಾಲಕನ ಶಿರನ ಬೇರೆ, ಕರೆಕ್ಟಾ? ಅದಕ್ಕೆ ಆನೆಯ ರೂಪ ಐತಿ ಗಣಪತಿ. ಗಣೇಶನಿಗೆ ಅಗ್ರ ಪೂಜೆ ಇರಬೇಕು. ಅಗ್ರಪೂಜೆ ಅಂದ್ರೆ ಏನೇ ಕಾರ್ಯವನ್ನು ಮಾಡುವಾಗ ಮೊದಲು ಗಣಪತಿಗೆ ಏನಂತಂದ್ರೆ ಪೂಜೆ, ಮತ್ತು ವಿದ್ಯೆ ಬುದ್ಧಿ ಜ್ಞಾನದ ಆಗಾರ ಆಗ್ಬೇಕು, ಅಂಥದ್ದೊಂದು ವರ ಕೊಡ್ಬೇಕಂತ ಹೇಳ್ತಾರೆ. ಅವಾಗ ತಥಾಸ್ತು ಅಂತ ಭಗವಂತ ಹೇಳ್ತಾರೆ. ಸೊ ಹಿಂಗೆ ಏನಂತಂದ್ರೆ ಪ್ರತಿಷ್ಠಾಪನೆಯನ್ನ ಶಿರವನ್ನ ಏನು ಮಾಡ್ತಾರೆ ಅಂದ್ರೆ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನು ನೋಡಿ, ಯಾವುದೇ ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರೆ ಗಣೇಶನಿಗೇನ ಅಗ್ರಪೂಜೆ. ಇದು ಎಲ್ಲರಿಗೂ ಅನ್ವಯ, ಕೇವಲ ಭೂಲೋಕಕ್ಕಷ್ಟಲ್ಲ, ದೇವಲೋಕಕ್ಕೂ ಏನಪ್ಪಾ ಅಂದ್ರೆ ಇದು ಅನ್ವಯ. ಸ್ವಾಮಿಗಳೊಬ್ಬರ ಮಟ್ಟ ಇನ್ನೊಂದು ಒಮ್ಮೆ ಪರಮಶಿವ ಏನಂತಂದ್ರೆ ರಾಕ್ಷಸರನ್ನ ಸಂಹಾರ ಮಾಡಕ್ ಹೋಗ್ತಿರ್ತಾನೆ. ಯಾವಾಗಲೂ ಏನಂತಂದ್ರೆ ದುಷ್ಟರನ್ನ ಸಂಹಾರ ಮಾಡ್ತಿರ್ತಾನೆ, ಶಿಷ್ಟರನ್ನ ರಕ್ಷಣೆ ಮಾಡ್ತಿರ್ತಾನೆ. ಹಿಂಗೆ ಮಾಡ್ಬೇಕಾದ್ರೆ ನೋಡ್ರಿ, ನಿಯಮಗಳನ್ನ ನಾವು ಮಾಡ್ತೀವಿ, ನಾವ ಮುರಿತೀವಿ. ರೂಲ್ಸ್ ಏನು ಮಾಡ್ತೀವಿ, ನಾವ ಮಾಡಿರ್ತೀವಿ, ನಾವು ಮುರಿತೀವಿ. ಹಂಗೆ ಪರಮಶಿವನು ಏನಂತಂದ್ರೆ ಗಣೇಶನಿಗೆ ತಂದೆ ಆಗಿದ್ರು ಸಹ ಅಲ್ಲಿ ಏನಂತಂದ್ರೆ ಅಗ್ರಪೂಜೆ ಮಾಡ್ಬೇಕು. ಮಾಡ್ಲಾರ್ದ ಹಂಗೆ ಓದೋದಕ್ಕೆ ರಥ ಏನಕ್ಕತ್ತಂದ್ರೆ ಸಿಕ್ಕೋತೈತಿ. ಅಲ್ಲಿ ನಾನಾ ತೊಂದರೆಗಳಿಗೆ ಏನಂತಂದ್ರೆ ಪರಮಶಿವ ಒಳಪಡ್ತಾನೆ. ಪರಮಶಿವ ಒಳಪಡೋಣ ಅವಾಗ ಶಿವನಿಗೆ ಅದು ನೆನಪಕ್ಕತ್ತೆ. ತಿರುಗಿ ತಾ ಕೈಲಾಸಕ್ಕೆ ಬರ್ತಾನೋ, ಎಲ್ಲ ಸೈನಿಕರನ್ನ ಅಲ್ಲೇ ನಿಲ್ಲಿಸಿ ಬಂದು ಆ ಗಣೇಶನಿಗೆ ಏನಂತಂದ್ರೆ ಪೂಜೆಯನ್ನ ಮಾಡ್ಕ್ಯಾರ ಹೋದ್ಮೇಲೆ ಆ ಎಲ್ಲ ರಾಕ್ಷಸರನ್ನ ಏನು ಮಾಡಿಬಿಡ್ತಾನೆ ಅಂದ್ರೆ ಸಂಹಾರ ಮಾಡಿ ಬರ್ತಾನೆ. ಇನ್ನು ನೆಕ್ಸ್ಟ್ ಗಣೇಶ ಎಷ್ಟು ಜ್ಞಾನಿ ಅಂದ್ರೆ ತುಂಬಾ ಜ್ಞಾನಿ. ಒಂದ್ಸಾರಿ ಅವರ ತಮ್ಮ ಯಾರು ಗೊತ್ತೈತಿ? ಗಣೇಶನ ತಮ್ಮ ಯಾರು? ಕಾರ್ತಿಕೇಯ. ಕಾರ್ತಿಕೇಯನ ವಾಹನ ಯಾವುದು? ನವಿಲು. ಇಬ್ಬರು ಕೂಡ್ಕ್ಯಾರ ಒಂದು ತೋಟಕ್ಕೆ ಹೋಗಿರ್ತಾರೆ. ಅಲ್ಲಿ ಒಂದು ಹಣ್ಣನ್ನು ಕೇಳ್ತಾರ. ಅವ್ರು ಏನು ಕೇಳ್ತಾರ? ಹಣ್ಣನ್ನು ಕೇಳ್ತಾರೆ. ಸೊ ಇಬ್ರು ಏನು ಮಾಡಿರ್ತಾರೆ, ಎಟ್ ಎ ಟೈಮ್ ಹಣ್ಣಿಗೆ ಕೈ ಹಾಕಿಬಿಟ್ಟಿರ್ತಾರೆ. ಹಣ್ಣು ನಂದು, ಹಣ್ಣು ನಂದು, ಹಣ್ಣು ನಂದು ಅಂತ ಅಲ್ಲಿ ಏನಕತಿ ಇಬ್ಬರ ನಡಕ ವಾಗ್ವಾದ. ವಾಗ್ವಾದಾಗನ ಹಂಗ ಜಗಳ ತಗೊಂಡ್ಕ್ಯಾರ ಬಂದ ತಂದೆ ತಾಯಿ ಅಂತ ತೊಗೊಂಬ. ಅವ ಪರಮಶಿವ ಏನು ಹೇಳ್ತಾನೋ, ಯಾರು ಇಡೀ ಪ್ರಪಂಚವನ್ನ ಮೂರು ಸುತ್ತು ನೀವು ಬೇಗನೆ ಸುತ್ತಿ ಬರ್ತಿರಲ್ಲ ಅವರಿಗೆ ಹಣ್ಣು. ಈ ಹಣ್ಣು ಏನಂತಂದ್ರ ಜ್ಞಾನದ ಫಲ ಇದು. ಯಾವ ಫಲ ಇದೆ? ಜ್ಞಾನ. ಈ ಹಣ್ಣನ್ನು ಯಾರು ತಿಂತೀರ ನೋಡು, ಅವ್ರ ಜ್ಞಾನ ಇನ್ನೂ ಏನಾಕತ್ತಂದ್ರೆ ಹೆಚ್ಚಾಕತ್ತ. ಇಷ್ಟು ತಂದಿದ್ದ ಸಾಕು. ಕಾರ್ತಿಕೇಯ ಏನ್ ಮಾಡ್ಬಿಡ್ತಾನಂದ್ರ ತನ್ನ ನವಿಲನ್ನ ತಗೊಂಡಾನ ಪಟ್ನ ಇಡೀ ಪ್ರಪಂಚವನ್ನ ಸುತ್ತಾಕ್ ಹೋಗ್ಬಿಡ್ತಾನೆ. ಅವಾಗ ಗಣಪತಿ ವಿಚಾರ ಮಾಡ್ತಾನೆ, ನಮ್ಮ ತಮ್ಮಂದು ವಾಹನ ನವಿಲೈತಿ, ಅದು ಹಾರ್ಕೊಂಡು ಹೋಗ್ಬಿಡ್ತೈತಿ. ಗಣೇಶನ ವಾಹನ ಯಾವ್ದು? ಇಲಿ, ಮೂಷಕ. ಎಷ್ಟು ದೊಡ್ಡವನ ನಾವು?
ಬಹಳ ಚಿಕ್ಕವನ, ಹೌದಿಲ್ಲ? ಗಣೇಶ ಹೆಂಗದಾನ? ಗಣೇಶ ಬಹಳ ದೊಡ್ಡ ಗಾತ್ರ. ಸೊ ಏನ್ ಮಾಡೋದಂತ ವಿಚಾರ ಮಾಡಿ ಗಣೇಶ ಏನು ಮಾಡಂಗಿಲ್ಲ. ತಂದೆ ತಾಯಿ ಏನು ಕೂತ್ಕೊಂಡಿರ್ತಾರಲ್ಲ, ಸೊ ಅವ್ರನ್ನ ಮೂರು ಸುತ್ತ ಸುತ್ತ ಹಾಕ್ಬಿಡ್ತಾನ. ಅವ್ರನ್ನ ಏನ್ ಮಾಡ್ತಾನ? ಮೂರು ಸುತ್ತ ಹಾಕಿ ಕುಂತ್ಬಿಡ್ತಾನ. ಆಮೇಲೆ ನೆಕ್ಸ್ಟ್ ಕಾರ್ತಿಕ ಎಲ್ಲ ರೌಂಡ್ ಹಾಕಿ ಬಂದ್ಬಿಡ್ತಾನೆ. ಸೊ ನಾನೇ ಫಸ್ಟ್ ಹಾಕಿ ಬನ್ನಿ, ಮತ್ತು ನಮ್ಮ ಅಣ್ಣ ಇಲ್ಲೇ ಕುಂತಾನು, ಆ ಹಣ್ಣು ನನಗ ಕೊಡ್ಬೇಕು ಅಂತ. ಗಣೇಶ ಎಷ್ಟು ಜ್ಞಾನಿ ಅಂತಂದ್ರ, ತಂದೆ ತಾಯಿಯನ್ನ ಪ್ರಪಂಚ ಅಂತ ಕರೆದಾರ, ಜಗತ್ತಂತ ಕರೆದಾರಿಲ್ಲ. ತಂದೆ ತಾಯಿನ ನನ್ನ ಪ್ರಪಂಚ, ತಂದೆ ತಾಯಿನ ಸುತ್ತ ಹಾಕ್ಬಿಟ್ನಿ ಅಂದ್ರ ನಾ ಇಡೀ ಜಗತ್ತೇನ್ ಮಾಡಿದಂಗ, ಸುತ್ತ ಹಾಕಿದಂಗ. ಸೊ ಅದಕ್ಕ ಆ ಫಲವನ್ನ ನನಗ ಕೊಡ್ಬೇಕಪ್ಪ ತಂದೆ ಅಂತ ನಾನು ಶ್ರೀ ಯಾರು ಪರಮಾತ್ಮ ಏನಂತಂದ್ರ ಅತಿ ಖುಷಿಯಿಂದ ಏನಂತಂದ್ರ ಆ ಹಣ್ಣನ್ನ ಗಣೇಶನಿಗೆ ಕೊಡ್ತಾನೆ. ಗಣೇಶನ ಜ್ಞಾನ ಇನ್ನಷ್ಟು ಏನಾಕತ್ತಂದ್ರ ವೃದ್ಧಿ. ಇನ್ನ ದೇವಾನು ದೇವತೆಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಪೂಜೆ ಮಾಡ್ತೀವಿ, ಮಾಡ್ತಿಲ್ಲ? ನಮ್ಮ ಹಿಂದೂ ಧರ್ಮದಾಗ ಬಹಳಷ್ಟು ದೇವರುಗಳು ಅದಾವ. ಅದರಲ್ಲಿ ಏನಂತಂದ್ರೆ ವಿಶೇಷವಾಗಿರ್ತಕ್ಕಂಥ ದೇವರು ಅಂತಂದ್ರೆ ಲಕ್ಷ್ಮೀ ದೇವಿ. ನಾವು ಏನಂತಂದ್ರೆ ಲಕ್ಷ್ಮೀ ಮಾತೆ ನಮಗ ಪ್ರಸನ್ನನಾಗಲಿ, ನಮ್ಮ ಸಿರಿ ಸಂಪತ್ತು ಹೆಚ್ಚಾಗಲಿ. ಇನ್ನೂ ಒಂದು ದೇವರೈತಿ, ಕುಬೇರ. ಯಾವ ದೇವರದು? ಕುಬೇರ. ಸೊ ಕುಬೇರ ಅಂದ್ರೆ ಹೆಸರು ನಾವು ಕೇಳಿರ್ ಗೊತ್ತು, ಆಗರ್ಭ ಅನ್ನಂಗ, ಶ್ರೀಮಂತ, ಸಂಪತ್ತು ಹೆಚ್ಚಂದಂಗ. ದೇವರಲ್ಲಿ ಕುಬೇರನಿಗೆ ಏನಂತಂದ್ರೆ ಬಹಳಷ್ಟು ಸಂಪತ್ತು ಇರ್ತೈತಿ. ಅದ್ರ ಜೊತೆಗೆ ಆತನಿಗೆ ಏನಂದ್ರೆ ಅಹಂ ಬಂದಿರ್ತೈತಿ. ಏನ್ ಬಂದಿರ್ತೈತಿ? ಅಹಂ. ಅಹಂ ಅಂದ್ರೆ ಏನ? ಸೊಕ್ಕು ಬಂದಿರ್ತೈತಿ. ಎಲ್ಲಾ ದೇವಾನು ದೇವತೆಗಳನ್ನ ಏನಂತಂದ್ರ ತನ್ನ ಶ್ರೀಮಂತಿಕೆ, ಶ್ರೀಮಂತಿಕೆ ಅಂದ್ರೆ ಗೊತ್ತಾಕತ್ಲ, ಎಷ್ಟು ಐತೆ ಅನ್ನೋದನ್ನ ತೋರ್ಸಕ್ ಎಲ್ಲಾ ದೇವಾನು ದೇವತೆಗಳನ್ನ ಏನಂತಂದ್ರ ಊಟಕ್ಕಾಗಿ ಎಲ್ಲರನ್ನ ಆಹ್ವಾನ ಮಾಡ್ತಾನೆ. ಆತನ ಒಂದು ಒಳಮರ್ಮ ಏನಂತಂದ್ರ ಪರಮಶಿವನಿಗೂ ಗೊತ್ತಾಗಿರ್ತೈತಿ. ಅವ ಪರಮಾತ್ಮ ಏನಂತಾನಂದ್ರ, ಆಯ್ತು ನನಗೆ ಬರಕ್ಕಾಗಲ್ಲ, ನನ್ನ ಬದಲಿಗೆ ಗಣೇಶ್ ಬರ್ತಾನಂತು ಅಂತ. ನಾನು ನೋಡ್ರಿ, ಗಣೇಶನಿಗೆ ಫಸ್ಟ್ ಅಗ್ರಗಣ್ಯ, ಹೌದಿಲ್ಲ? ಗಣಪತಿಗೆ ಪೂಜೆ ಮಾಡಿ ಗಣೇಶನಿಗೆ ಫಸ್ಟ್ ಏನಂದ್ರೆ ಆಹಾರವನ್ನ ಅಂದ್ರೆ ಪ್ರಸಾದವನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಆಹಾರ ಪದಾರ್ಥಗಳನ್ನ, ಭಕ್ಷ್ಯ ಭೋಜನಗಳನ್ನ ಏನ್ ಮಾಡಿರ್ತಾರೆ ಅಂದ್ರೆ ರೆಡಿ ಮಾಡಿರ್ತಾರೆ. ಎಲ್ಲಾ ಆಹಾರ ಪದಾರ್ಥಗಳನ್ನ ಒಂದೊಂದಾಗಿ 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 ಗಣೇಶ್ ಎಲ್ಲ ತಿನ್ನಕ್ ಸ್ಟಾರ್ಟ್ ಮಾಡಿಬಿಡ್ತಾನ. ನಾವು ಏನೂ ಉಳ್ಸಂಗಿಲ್ಲ ಅಲ್ಲಿ. ಏನು ಆಹಾರ ಪದಾರ್ಥ ಎಷ್ಟು ರೆಡಿ ಮಾಡಿದ್ರಲ್ಲ ಅವನ್ನೆಲ್ಲ ತಿಂದು ನೆಕ್ಸ್ಟ್ ಏನಂತಂದ್ರೆ ಪಾತ್ರೆ ಮತ್ತು ಪಗಡೆಗಳನ್ನು ತಿನ್ನಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ವಾಟೆ, ಚರಿಗಿ, ಲೋಟ ಏನೇನೈತ್ಲ ಆ ಕುಬೇರನ ಎಲ್ಲ ಸಂಪತ್ತನ್ನ, ಅವನು ವಜ್ರ ವೈಡೂರ್ಯ ಏನೆಲ್ಲ ಹಣ ಎಲ್ಲ ಇರ್ತೈತಲ್ಲ ಅದನ್ನೆಲ್ಲ ತಿಂದು ಲಾಸ್ಟಕ್ಕೆ ಏನಂದ್ರ ಕುಬೇರನ ತಿನ್ನಕ್ ಹೊಕ್ಕಾನ ಗಣೇಶ. ಏನ್ ಮಾಡ್ತಾನ? ಕುಬೇರನನ್ನ ತಿನ್ನಕ್. ಕುಬೇರ ಅಯ್ಯೋ ಯಪ್ಪ ನಾ ಸತ್ತೆ ಕೆಟ್ಟೆ ಅಂತ ಕ್ಯಾರ ಯಾರಂತೆ ಕೂಡಿ ಹೋಗ್ಬೇಕೀಗ ರಕ್ಷಣೆಗಾಗಿ? ಪರಮೇಶ್ವರನಂತೆ ಹೋಗ್ಬೇಕು. ಪರಮೇಶ್ವರನಂತೆ ಓಡಿ ಓಡಿ ಹೋಗ್ತಾನೆ. ಅವಾಗ ಪರಮಶಿವ ಏನು ಮಾಡ್ತಾನಂದ್ರ ಗಣಪತಿಗೆ ಒಂದಿಷ್ಟು ಕಾಳುಗಳನ್ನ ಏನು ಮಾಡ್ತಾನಂದ್ರ ಅರ್ಪಿಸ್ತಾನ. ಅವಾಗ ಆತನ ಹೊಟ್ಟೆ ಹಸಿವು ಏನಂತಂದ್ರ ಹಿಂಗತೈತಿ. ಹೊಟ್ಟೆ ಹಸಿವು ಏನಾಕತಿ ಹಿಂಗಿ ಗಣೇಶ ಏನಕ್ಕಾನಂದ್ರ ಶಾಂತ. ಅದರ ಜೊತೆಗೆ ಏನಂತಂದ್ರ ಕುಬೇರ ತನ್ನ ತಪ್ಪಿನ ಅರಿವು ಹಾಕ್ಯಾರ, ತನ್ನ ತಪ್ಪನ್ನ ಮನ್ನಿಸ್ಬೇಕಂತ ಏನ್ ಮಾಡ್ತಾನಂತಂದ್ರ ಆ ಭಗವಂತನಲ್ಲಿ ನಾಮಸ್ಮರಣೆಯನ್ನ ಮಾಡ್ತಾನೆ. Thank you.
Shiva ಶಿವಃ ಶಂಭೋ ರಾಜ್ಞಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮನು ದ್ವಿತೀಯ ಪರತೆ ಶ್ವೇತವರ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷ ಭರತಖಂಡೇ ಮೇರುದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮಪ್ರದೇಶ ಕರ್ನಾಟಕ ರಾಜ್ಯಃ ವ್ಯಾವಹಾರಿಕ ಚಾಂದ್ರಮಾನೇನ ಶ್ರೀಶಾಲೆ ಮಾನಸಿಕೆ 1960 ವಿಶ್ವಾವಸನಾಮ ಸಂವತ್ಸರಃ ಭಾದ್ರಪದಮಾಸ ತೃತೀಯ ವಾರ ನಕ್ಷತ್ರಃ ಶಿವಯೋಗ ಶಿವಕರಣ ಏವಂ ಗುಣವಿಶಿಷ್ಟಾಂತಃ ಅಸ್ಮಾನ್ ತಲ್ಲೂರು ಗ್ರಾಮಸ್ಯ ವರದೇವರಸ್ಯ ಭವತಾಂ ಬ್ರಹ್ಮಸ್ಪತಿಃ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆ ತಲ್ಲೂರು ಗ್ರಾಮದೇಶ್ಯ ಸಮಸ್ತ ವಿದ್ಯಾರ್ಥಿಗಳ ಆಯುಷ್ಯ ಆರೋಗ್ಯ ಮತ್ತು ಶುಭಮಸ್ತು ದೀರ್ಘಯುತಂ ಬ್ರಹ್ಮಾಸ್ತ್ರ ವರದೇವರಸ್ಯ ಭವತಾಂ ಬ್ರಹ್ಮಸ್ಪತಿಃ ಏಚೇ ಮಾಗಂ ಬ್ರಹ್ಮ ವರದೇರಸ್ಯ ಭವತಾಂ ಬ್ರಹ್ಮಸ್ಪತಿ ಆಯುಷ್ಯನಾಥಂ ಬ್ರಹ್ಮ ವರದೇರಸ್ಯ ಭವತಾಂ ಬ್ರಹ್ಮಸ್ಪತಿಃ ದೀರ್ಘಯುತಂ ಪ್ರತಿಷ್ಠ ದೀರ್ಘಮಾಯುಃ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಹರಃ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವಮಾನ್ ಭವೋದ್ಭವಾಯ ನಮಃ. ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ಕಾಲಾಯ ನಮಃ. ರುದ್ರಾಯ ನಮಃ. ಕಲವಿಕರಣಾಯ ಮನೋನ್ಮನಾಯ ನಮಃ. ಘೋರೇಭ್ಯ ಘೋರ ಘೋರ ಸರ್ವತರಭ್ಯ ಘೋರಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕಾಮನ್ಯಂ ಕಾಮ ಸಂಭವ ಕುಂಕುಮ ಹರಿದ್ವಾರಂ ಸಮರ್ಪಯಾಮಿ. ಸಮಯ ತಾಯಿ ಮತ್ತು ಹನ್ನೆರಡು. ಏತಸ್ಯ ನಾದಂ ಬ್ರಹ್ಮ ವರದೇರಸ್ಯ ಭವತಾಂ ಬ್ರಹ್ಮಸ್ಪತಿ ಗುಂಶದೇತಾಯ ನಮಃ. ಸರ್ವೇಷಾಂ ಸ್ವಸ್ತಿರ್ಭವತು ಮೇ ಸದಃ. ಆತ್ಮಾ ಗುಂಶ ವರದೇವತಾಂ ಬ್ರಹ್ಮಸ್ಪತಿ ಗುಂಶದೇತಾಯದಂ ಬ್ರಹ್ಮ ವರದೇರಸ್ಯ ಭವತಾಂ ಬ್ರಹ್ಮಸ್ಪತಿಃ ದೀರ್ಘಯುತಂ ಪ್ರತಿಷ್ಠಿತ ದೀರ್ಘಮಾಯುಃ. ಹರಃ ಓಂ ಏಚೇನಾದ ವರದೇವರಸ್ಯ ಭವತಾಂ ಬ್ರಹ್ಮಸ್ಪತಿ ಗುಂಶದೇತಾಯದಂ ಬ್ರಹ್ಮ ವರದೇರಸ್ಯ ವರದಂ ಬ್ರಹ್ಮಸ್ಪತಿಃ ದೀರ್ಘಯುತಂ ಪ್ರತಿಷ್ಠಿತಃ ದೀರ್ಘಮಾಯುಃ. ಏಚೇ ಮಾಗಂ ಬ್ರಹ್ಮಾಸ್ಪತಿಂ ಹೃದಯ ಗುಂಶದೇತಾಯದಂ ಸರ್ವೇಷಾಂ ಸ್ವಸ್ತಿರ್ಭವತು ಮೇ ಸದಃ. ದೀರ್ಘಯುತಂ ಪ್ರತಿಷ್ಠಿತ ದೀರ್ಘಮಾಯುಃ. ವರದೇವಸ್ಯ ಭವತಾಂ ಬ್ರಹ್ಮಸ್ಪತಿ ಗುಂಶದೇತಾಯದಂ ಸರ್ವೇಷಾಂ ಸ್ವಸ್ತಿರ್ಭವತು ಮೇ ಸದಃ. ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ಶ್ರೀಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಂ ನಿಧಾರಯಾಮಿ. ಸರ್ವವರದೇರಸ್ಯ ಭವತಾಂ ಬ್ರಹ್ಮಸ್ಪತಿ ಗುಂಶದೇತಾಯ ನಮಃ. ಸರ್ವೇಷಾಂ ಸ್ವಸ್ತಿರ್ಭವತು ಮೇ ಸದಾ. ಆತ್ಮಾ ಪುಂಚ ಸಹಸ್ರೇಣಾಷ್ಟಮಂಗಳದೇವತಾಭ್ಯೋ ನಮೋ ನಮಃ. ದೇಶೇ ಮಾಗುಂ ರುದ್ರಾಭಿತೋ ರಿಕ್ಷಃ ಸಹಸ್ರಶೋ ವೈಶಾಖಂ ಮೇಡಹೇಮಹೇ ಅಸಯ್ಯಾವ ಸರ್ವದಿ ನೀಲಗ್ರೀವೋ ವಿಲೋಹಿತಃ ಉತೈನಂ ಗೋಪಾದೃಶಂ ಅದೃಶಂ ನರಹರ್ಯಃ ಉತೈನಂ ವಿಶ್ವಭೂತಾನಿ ಸದೃಶ್ಯಮಡಯಾತ್ಮಃ. ನಮೋऽಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ನಿರಶತಯ್ಯ ಪ್ರಮುಂಚರಧನ್ಮನ ವಿವರಾತ್ಮಯೋಜ್ಯಃ ಯಾತೆ ಹಸ್ತೈಷವ ಪರಾತ ಭಗವಾಪಃ.
ಏಷೇಮಾಗಂ ಬ್ರಹ್ಮವರದೇರಸ್ಯ ಅಕ್ಷತಾಂ ದವಲಂಬ್ಯ ಪರಿಪೂರ್ಣಾನಿ ಬ್ರಹ್ಮಗ್ರಹಣ ಪರಮೇಶ್ವರಿ ಅಕ್ಷತಾಂ ಸಮರ್ಪಯಾಮಿ. ಸರ್ವವರದೇರಸ್ಯ ಭವತನಾಂ ಬ್ರಹ್ಮಸ್ಪತಿಃ. ಏಷೇಮಾಗಂ ರುದ್ರಾಭಿತೋ ರಿಕ್ಷಃ ಚತಾಶಃ ಶಿಕ್ಷ ವೈಶಾಗುಂ ಮೇಢನ್ಯಮನ್ಯಸಯೋ ಸರ್ಪತಿಃ ವನಸ್ಪತಿರಸೋಪಿ ವನಸ್ಪತಿರಸೋಪೇತ ಗಂಧಾರೂಢಪಮಾಗ್ರಯ ಸರ್ವದೇವಾನಾಂ ಧೂಪಮಾಗ್ರಾಪಯಾಮಿ ಧೂಪದೀಪಂ ದರ್ಶಯಾಮಿ. ಆಗಮನಾರ್ಥಂ ತು ದೇವಾನ ಗಮನಾರ್ಥಂ ತು ರಕ್ಷಸಃ ಸರ್ವೇ ಘಂಟಾರಂ ಭಕ್ತ್ಯಾ ಸ್ವರ್ಣಭಾರತೀ ಬ್ರಹ್ಮ ಜಯಘಂಟಾನಾದಂ ಸಮರ್ಪಯಾಮಿ. ಸರ್ವವರದೇವಸ್ಯ ಭವತಾಂ ಬ್ರಹ್ಮಸ್ಪತಿ ದೀರ್ಘಮಾಯುಃ.
ಸರ್, ಅಲ್ಲೇ.
ಮಂಗಳಾರತಿ ನಂತರ. ಮಂಗಲಂ ಶಿವ ಪಾರ್ವತಿಯ ಪುತ್ರಾಯ ಮಂಗಲಂ. ಶ್ರೀ ವಿಘ್ನರಾಜಾಯ ಮಂಗಲಂ. ಶಿವ ಪಾರ್ವತಿಯ ಪುತ್ರಾಯ ಮಂಗಲಂ. ಶ್ರೀ ಪರಮೇಶ್ವರನ ಕೋಪದ ಬಲದಿಂದ ಶ್ರೀ ಪರಮೇಶ್ವರ.